ಸರಕು ಸಾಗಣೆ ಆಟೋ ಚಾಲಕರ ಸಂಘ, ನಂಜನಗೂಡು ಟೌನ್. ನಾವು ದಿನನಿತ್ಯ ಕನ್ನಡ ಬಾಳೆ, ಕನ್ನಡ ನುಡಿ, ಕನ್ನಡ ಜಲ, ಕನ್ನಡ ಭಾಷೆಯನ್ನು ಉಳಿಸ್ತಕ್ಕಂಥ ಕೆಲಸಗಳನ್ನು ನಾವು ನಮ್ಮೆಲ್ಲರ ಹೊಣೆ. ಇಡೀ ಕರ್ನಾಟಕ ಜನತೆ ದಿನನಿತ್ಯ ನಾಡು ಕನ್ನಡ ಜಲ ಅಂತ ಹೇಗೆ ನಾವು ದಿನನಿತ್ಯ ನುಡಿ ಮಾತು ನುಡಿಯನ್ನು ಆಡುತ್ತಾ ಸಿರಿಗನ್ನಡಂ ಬಾಳ್ಗೆ ಸಿರಿಗನ್ನಡಂ ಗೆಲ್ಗೆ ಅಂತ ಈ ಪ್ರತಿ ವರ್ಷವೂ ಸಹ ನಾವು ಚಾಲಕರ ವತಿಯಿಂದ ಕನ್ನಡೋತ್ಸವವನ್ನು ಆಚರಣೆ ಮಾಡ್ತಾ ಬರ್ತೀವಿ. ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ. ಜೈ ಕರ್ನಾಟಕ ಮಾತೆ, ಜೈ ಭುವನೇಶ್ವರಿ.
ನಿಮ್ಮ ಹೆಸರು?
ನಮ್ಮ ಹೆಸರು ವೇಣುಗೋಪಾಲ, ಚಾಲಕರ ಸಂಘದ ಅಧ್ಯಕ್ಷರು, ನಂಜನಗೂಡು ಟೌನ್.
ಗೂಡ್ಸ್ ಸಾಗಾಣಿಕೆ ಆಟೋ ಚಾಲಕರ ಸಂಘ ನಂಜನಗೂಡು ತಾಲೂಕು ಇವರ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ತಮ್ಮೆಲ್ಲರಿಗೂ, ನಾಡಿನ ಎಲ್ಲ ಜನತೆಗೂ ಕೂಡ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಏನು ಕರ್ನಾಟಕದಲ್ಲಿ ಇವತ್ತು ಕರ್ನಾಟಕ ಇತಿಹಾಸ ನೋಡಿದಾಗ ಕನ್ನಡ ನಾಡು ನುಡಿ ಹರಿದು ಹಂಚೋಗಿದಂಥ ನಾಡನ್ನು ಇವತ್ತು 1956 ನವೆಂಬರ್ 1ರಂದು ಕರ್ನಾಟಕ ರಾಜ್ಯ ಅಂತ ಮಾಡಿದ್ರು. ತದನಂತರ 1973ರಲ್ಲಿ ಕರ್ನಾಟಕ ಅಂತ ದೇವರಾಜ ಅರಸು ಪೀರಿಯಡಲ್ಲಿ ನಾಮಕರಣ ಮಾಡಲಾಯಿತು. ಈ ಕನ್ನಡ ನಾಡಿನಲ್ಲಿ ಹಲವಾರು ರಸ ಋಷಿಗಳು, ಸಾಹಿತಿಗಳು ಮತ್ತು ಕವಿ ಪುಂಗವರು ಮತ್ತು ಎಲ್ಲ ರಾಜ ಮಹಾರಾಜರುಗಳು ಕೂಡ ಕನ್ನಡದ ನಾಡಿಗೋಸ್ಕರ, ನೆಲ ಜಲಗೋಸ್ಕರ ಆಳಿರೋದನ್ನು ನಾವೆಲ್ಲ ನೋಡಿರ್ಬೋದು. 8 ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ಈ ಕನ್ನಡ ನಾಡು ಇವತ್ತು ಸಂಪದ್ಭರಿತವಾಗಿ ಇಷ್ಟೆಲ್ಲ ಚೆನ್ನಾಗಿರ್ಬೇಕಾದ್ರೆ, ಇವತ್ತು ಕನ್ನಡ ನುಡಿ ಏನಾರು ಇದೆ ಅಂದರೆ ಈ ಜನಸಾಮಾನ್ಯರ ನಡುವೆ ಕನ್ನಡ ನಾಡು ನುಡಿ ಉಳಿದಿದೆ ಅಂದರೆ ಈ ಥರ ಸಾಮಾನ್ಯ ಜನಗಳಲ್ಲಿ ಮಾತ್ರ ಕನ್ನಡ. ಕನ್ನಡ ಅನ್ನೋ ಅಭಿಮಾನ ಇರಬೇಕು ನಮಗೆ, ದುರಭಿಮಾನ ಇರಬಾರ್ದು. ನಿಜ, ಬೇರೆ ಭಾಷೆಗಳನ್ನು ಮಾತಾಡೋಣ, ಆದರೆ ನಮ್ಮ ತಾಯಿ ನಾಡು ಇದು. ಒಂದು ಸಣ್ಣ ಇದನ್ನು ಕೂಡ ನಮ್ಮ ತಾಯಿ ಯಾವ ಥರ ಅದ ಆ ಭಾಷೆನ ನಾವು ಸದಾ ಮಕ್ಕಳಿಗೆ ಕಲಿಸ್ಬೇಕು, ಅಷ್ಟು ಚೆಂದ ಅಂತ ಹೇಳ್ತಾ, ಇವತ್ತು ಇದನ್ನು ಆಲೂರು ವೆಂಕಟರಾವ್ ಅವರು ಕೂಡ ಇದನ್ನು ಫಸ್ಟ್ ಪ್ರಾರಂಭ ಮಾಡಿದ್ರು ನಮ್ಮ ಕರ್ನಾಟಕ.